ಇದು ನಮ್ಮದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕಿಯರ ಸ್ವತಂತ್ರ ಸಂಘಟನೆ. ಬಹಳ ಇದು ನಮ್ಮ ಸಂಘಟನೆ ಅಂತ ಹೇಳಿದರೆ ಬೇರೆ ಸಂಘಟನೆಗಳು ಕಾರ್ಯಕರ್ತೆಯರು ಅದರಲ್ಲಿ ಲೀಡರ್ಸ್ ಆಗಿರುವುದಿಲ್ಲ, ಬೇರೆ ಅದರ್ಸ್ ಲೀಡರ್ಸ್ ಆಗಿ ಅವರು ನಮ್ಮ ಬೇಡಿಕೆಯನ್ನು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ನಾವು ಹಾಗೆ ಅಲ್ಲ. ನಾವು ಕೇಂದ್ರದಲ್ಲಿ ನಮಗೆ ಗೊತ್ತಿದ್ದಷ್ಟು ಕಷ್ಟ ಬೇರೆಯವರಿಗೆ ಗೊತ್ತಿರುವುದಿಲ್ಲ. ಏನಪ್ಪ, 50 ವರ್ಷದಿಂದ ನಮ್ಮ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ 50 ವರ್ಷ ಆಯಿತು. ಈಗ ಕೂಡ ನಾವು ಗೌರವಧನದಲ್ಲೇ ದುಡಿತೇ ಇದ್ದೇವೆ ಅಂತ ಹೇಳಿದರೆ ಬಹಳ ಒಂದು ನೋವಿನ ವಿಷಯ. ಇದರಲ್ಲಿ ಇರುವುದೇ ಬಡವರು, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು. ಈ ಗೌರವಧನದಲ್ಲಿ ನಮ್ಮ ಜೀವನ ನಡೆಸಲಿಕ್ಕೆ ಸಾಧ್ಯವೇ ಇಲ್ಲ ಈಗಿನ ಪರಿಸ್ಥಿತಿಯಲ್ಲಿ. ಆದರೂ ನಮ್ಮನ್ನು ಸರ್ಕಾರ ಯಾಕೆ ಒಂದು ಗೌರವದ ಕನಿಷ್ಠ ವೇತನ ಕೊಡಲಿಕ್ಕೆ ಆಗುದಿಲ್ಲ, ಪರ್ಮನೆಂಟ್ ಮಾಡಲಿಕ್ಕೆ ಆಗುದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಗೌರವಧನ ಆದರೂ ಹೆಚ್ಚು ಮಾಡಬೇಕು ಅಂತ ನಾವು ಇಷ್ಟರವರೆಗೆ ಹೋರಾಟ ಮಾಡಿದೆವು. ಆದರೂ 500 ರೂಪಾಯಿ, 200 ರೂಪಾಯಿ, 1000ನ ಬಹಳ ಕಷ್ಟದಲ್ಲಿ ನಮಗೆ ಕೊಡ್ತಾಯಿದ್ರು. ಆದರೆ ಈ ಸಲ ನಾವು ಮಾತ್ರ ಅವರ ಬೇಡಿಕೆಗೆ, ಅವರ ಭರವಸೆಗೆ, ಪೊಲ್ಲು ಭರವಸೆಗೆ ನಾವು ಈ ಸಲ ಖಂಡಿತ ಬಗ್ಗುವುದಿಲ್ಲ. ನಮಗೆ ಈ ಸಲ ಕನಿಷ್ಠ ವೇತನ ಕೊಡಲೇಬೇಕು. ಅವರ ಗೌರವಧನ ನಮಗೆ ಬೇಡವೇ ಬೇಡ. ಎಷ್ಟೊಂದು ಕೆಲಸ ಮಾಡ್ತೇವೆ ನಮ್ಮ ಅಂಗನವಾಡಿ ಅಂದರೆ ನಮ್ಮ ಒಂದು ಗ್ರಾಮೀಣ ಮಟ್ಟದಲ್ಲಿ ನಾವೊಂದು ಬೇಸಿಕ್ ಇದು ಶಿಕ್ಷಣ ಕೊಡುವಂಥ ಒಂದು ಕೇಂದ್ರ. ಖಾಲಿ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಅಲ್ಲ, ಎಲ್ಲ ನಮ್ಮ ಇಡೀ ಗ್ರಾಮದ ಅಭಿವೃದ್ಧಿಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಸರ್ಕಾರ ಎಷ್ಟೋ ಯೋಜನೆಗಳನ್ನು ಜಾರಿಗೆ ತರ್ತದೆ. ಎಲ್ಲ ಬೇಕಾದ್ದು ನಾವು ಈಗ ಪ್ರಸ್ತುತ ಇರುವಂಥ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯಾವುದೇ ಯೋಜನೆಗಳಾಗಿರ್ಬೋದು, ನಮ್ಮನ್ನು ಎಲ್ಲ ಕೆಲಸಕ್ಕೆ ಬಳಸಿಕೊಳ್ತಾ ಇದ್ದಾರೆ. ಆದರೆ ನಮಗೆ ಕೆಲಸಕ್ಕೆ ತಕ್ಕ ವೇತನ ಕೊಡ್ತಾ ಇಲ್ಲ. ನಾವು ನಮ್ಮ ಕೆಲಸಕ್ಕೆ ತಕ್ಕ ನಮಗೆ ವೇತನ ಬೇಕೇ ಬೇಕು, ಕನಿಷ್ಠ ವೇತನ ಜಾರಿಗೆ ಆಗಲೇಬೇಕು. ನಮ್ಮ ಈ ಒಂದು ಬಡ ಕಾರ್ಯಕರ್ತೆಯರ, ಸಹಾಯಕಿಯರ ಒಂದು ಕೂಗನ್ನು ಈ ಸರ್ಕಾರ ಕೇಳಬೇಕು. ನಮಗೆ ಈ ಸಲ ಕನಿಷ್ಠ ವೇತನ ಜಾರಿಗೆ ಮಾಡಲೇಬೇಕು ಅಂತ ನನ್ನದೊಂದು ಅಭಿಪ್ರಾಯ.
ಅಂಗನವಾಡಿ ಕೆಲಸ ಬಿಟ್ಟು ಬೇರೆ ಎಲ್ಲ ಸರ್ಕಾರದ ಯಾವ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಬೇರೆ ಇಲಾಖೆ ಹತ್ರ ನೋಡಿ, BLO ಕೆಲಸ ಮಾಡ್ತಾ ಇದ್ದೇವೆ, ಆರೋಗ್ಯ ಇಲಾಖೆಯ ಕೆಲಸ ಮಾಡ್ತಾ ಇದ್ದೇವೆ, ಗ್ರಾಮ ಪಂಚಾಯತಿನ ಏನೇ ಬರಲಿ ನಾವು ಇಲ್ಲದಿದ್ದರೆ ಅಲ್ಲಿ ಕೆಲಸ ಆಗ್ತಾ ಇಲ್ಲ. ನೋಡಿ, ಈಗ ಸ್ವಚ್ಛತೆ ಆಗ್ತಾ ಉಂಟು, ನಾವಿಲ್ಲದ್ರೆ ಅಲ್ಲಿ ಜನವೇ ಇಲ್ಲ. ಏನು ಬೇಕಾದರೂ ನಮ್ಮ ಕೆಲಸ ಬೇಕು. ಏನಿದ್ರು ಅಂಗನವಾಡಿಗೆ ಬರ್ತಾರೆ. ಏನೇ ಇರಲಿ, ಏನೇ ಮಾಹಿತಿಗಿರಲಿ, ವಿಧವಾ ವೇತನ ಇರಲಿ, ನಾವೇ ಮಾಡುವಂಥ ಕೆಲಸ ಅಂತ ತಿಳ್ಕೊಂಡು ಜನರು ತಿಳ್ಕೊಂಡು ನಮ್ಮ ಹತ್ರ ಬರ್ತಾರೆ. ಓಟಿ ನಾವು BLO ಅಲ್ಲದಿದ್ದರೂ ನಮ್ಮನ್ನೇ ಇದು ಮಾಡ್ತಾರೆ. ಏನಾದರೂ ಡಿಲೀಟ್ ಮಾಡಿದರೆ ನಮ್ಮನ್ನೇ ತರಟೆಗೆ ತಗೊಳ್ತಾರೆ. ಗೃಹಲಕ್ಷ್ಮಿ ಯೋಜನೆ ಬರಲಿ, ಈಗ ನಾವೇ ಏನು ಮಾಹಿತಿ ಕೊಡಲಿಲ್ಲ ಎನ್ನುವ ಹಾಗೆ ಕೊಟ್ಟರು ನಾವು ಜನರು ಏನು ಮಾಡ್ತಾ ಇದ್ದಾರೆ, ಇದು ಇವರ ಕೆಲಸ, ನಮಗೆ ಇಷ್ಟು ಕೆಲಸಕ್ಕೆ ಸರಿಯಾದ ಸಂಬಳ ಸಿಗ್ತಾ ಇಲ್ಲ ಅಂತ ಪಾಪ ಅವರಿಗೂ ಗೊತ್ತಿಲ್ಲ. ಫುಡ್ ಇರಲಿ, ನಮ್ಮದು ಏನು ನಮ್ಮ ಯೋಜನೆಯ 5 ಉದ್ದೇಶಗಳುಂಟು, ಅದನ್ನು ನಾವು ಸಮರ್ಪಕವಾಗಿ ನಾವು ಮಾಡ್ತಾ ಇದ್ದೇವೆ. ಮಾಹಿತಿ ಸೇವೆ ಇರಲಿ, ಚುಚ್ಚುಮದ್ದು ಇರಲಿ, ಆರೋಗ್ಯ ತಪಾಸಣೆ ಇರಲಿ, ಶಾಲಾ ಪೂರ್ವ ಶಿಕ್ಷಣ ಇರಲಿ, ಪೌಷ್ಟಿಕ ಆಹಾರ ಇರಲಿ, ಏನೇ ಕೆಲಸ ಇರಲಿ ನಾವು ಸಮರ್ಪಕವಾಗಿ, ನಾವು ಗೌರವಧನ ಕೊಡೋದಿಲ್ಲ ಅಂತೇಳಿ ನಾವೇನು ಕೆಲಸ ಕಡಿಮೆ ಮಾಡಲಿಲ್ಲ. ನಿರಂತರವಾಗಿ ನಮ್ಮ ಶಿಕ್ಷಣ, ಆರೋಗ್ಯ ಎರಡೂ ಬೇಸಿಕ್ಕಾಗಿ ತಗೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದೇವೆ.
ಅಂಗನವಾಡಿಗಳಲ್ಲಿ ಮಕ್ಕಳು ಕಡಿಮೆ ಆಗ್ತಾ ಇದೆ ಅಂತ ಒಂದು ಆರೋಪ ಇದೆ, ಅದ್ರ ಬಗ್ಗೆ.
ಹಾಂ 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 ಅದು ಅದಕ್ಕೆ ಸರ್ಕಾರವೇ ಕಾರಣ. ಅಂಗನವಾಡಿ ನೋಡಿ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ ನಮಗೆ, ಈಗ ತರಬೇತಿಯನ್ನು ಕೊಡ್ತಾ ಇಲ್ಲ. ಅಲ್ಲಲ್ಲಿ LKG UKG ಸರ್ಕಾರ ಮಾಡಿದೆ, ಯಾಕೆ ಮಾಡಬೇಕಿತ್ತು? ನಾವೇ 30-40 ವರ್ಷದಿಂದ ಕೆಲಸ ಮಾಡುವ ವರ್ಕರೇ ಇರುವಾಗ ಬೇರೆಯವರಿಗೆ ಯಾಕೆ ಕೊಡಬೇಕಿತ್ತು? ಆಗ ಆಟೋಮೆಟಿಕ್ಕಾಗಿ ಈಗಿನ ಕಾಂಪಿಟಿಷನ್ ಯುಗದಲ್ಲಿ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಶಿಕ್ಷಣ ಬೇಕು ಹೇಳುವ ನಿಟ್ಟಿನಲ್ಲಿ ಅಂಗನವಾಡಿಯ ಇದು ಕಡಿಮೆ ಆಗ್ತಾ ಉಂಟು. ಫುಡ್ಡು ಸರಿಯಾಗಿ ಅದು ಒಳ್ಳೆಯ ಕ್ವಾಲಿಟಿಯ ಫುಡ್ ಇರ್ತಾ ಇಲ್ಲ, ಅದು ಫುಡ್ಡನ್ನು ತಿರಸ್ಕರಿಸ್ತಾ ಇದ್ದಾರೆ. ಈಗ ನಾವು ಹೇಳಿ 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 ನಮ್ಮ ಏನೇನು ಆ ರಾಜ್ಯಕ್ಕೆ ಆ ಜಿಲ್ಲೆಗೆ ಬೇಕಾದಂಥ ಫುಡ್ಡನ್ನು ಈಗ ನಾವು ಹೇಳಿ ಹೇಳಿ ಅದು ಸಪ್ಲೈ ಮಾಡ್ತಾ ಇದ್ದಾರೆ. ಅದು ಅಷ್ಟೊಂದು ಒಳ್ಳೆಯದು ಅಂತ ನಮಗೆ ಹೇಳಲಿಕ್ಕೆ ಆಗುದಿಲ್ಲ ಅದು.
ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ 6ನೇ ಗ್ಯಾರಂಟಿಯಾಗಿ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ವೇತನವನ್ನು ಹೆಚ್ಚಿಸ್ತೀನಿ ಅಂತ ಹೇಳಿದ್ರು.
ಹೌದು, ಹೇಳಿದ್ದಾರೆ.
ಸರ್ಕಾರ 2 ವರ್ಷ ಆಯಿತು ಬಂದು, ಅದು ಕೂಡ ಏನು ಮಾಡ್ತಾರೆ?
ಹೌದು,
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದೇ ಮಾಡಲೇ ಇಲ್ಲಲ್ಲ, ಮಾಡಬೇಕಿತ್ತು, ಒಂದು ವರ್ಷ ಆದರೂ ಮಾಡಬೇಕಿತ್ತು. ನೋಡಿ, ಅವರದು ಒಂದನೇ ಸರ್ಕಾರ 100 ವರ್ಷ ಆದ ಕೂಡಲೇ ದೊಡ್ಡ ಸಮಾವೇಶ ಮಾಡ್ತಾರೆ. ನಮ್ಮದು ನೋಡಿ 50 ವರ್ಷ ಆಯಿತು ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ, ಯಾರು ಮಾತಾಡ್ತಾನೆ ಇಲ್ಲಲ್ಲ. ನೋಡಿ ಸಂಭ್ರಮದಲ್ಲಿದ್ದೇವೆ 50 ವರ್ಷ. ಅದು ಯಾವುದೋ ತಳಮಟ್ಟದ್ದು ಬಡ ಮಕ್ಕಳಿಗೆ ದುಡ್ಡಿದ್ದವರೆಲ್ಲ LKG English medium ಅದಕ್ಕೆಲ್ಲ ಕಲಿಸ್ತಾರೆ. ಅದು ಬಡವರ ಮಕ್ಕಳು ಎಲ್ಲಿ ಕಲಿಸಬೇಕು? ನಮ್ಮ ಅಂಗನವಾಡಿಗೆ ಕಲಿಸಬೇಕು. ಅವರಿಗೆಲ್ಲ ಮೂಲಭೂತ ನಾವು ಇಲ್ಲದಿದ್ದರೂ ನಮ್ಮ ಗ್ರಾಮ ಮಟ್ಟದಲ್ಲಿ ನಾವು ಡೊನೇಟ್ ತಕೊಂಡು ದೇಣಿಗೆ ತಕೊಂಡು ನಮ್ಮ ಅಂಗನವಾಡಿಯನ್ನು ನಾವು ಬಲಪಡಿಸ್ತಾ ಇದ್ದೇವೆ. ಆದರೂ ನಮಗೆ ಸರ್ಕಾರ ಪ್ರೋತ್ಸಾಹ ಕೊಡ್ತಾ ಇಲ್ಲ.
ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ನಮ್ಮ ಮುಂದಿನ ಹೋರಾಟ ಇದೆ. ಇನ್ನು ಒಂದೇ ಬೇಡಿಕೆ ನಮ್ಮದು, ಕನಿಷ್ಠ ವೇತನ ಬರಲಿ ನಮಗೆ, ಅದುವೇ ನಮ್ಮದು ಒಂದು ಹೋರಾಟ. 50 ವರ್ಷ ಆದರೂ ನಮಗೆ ಕನಿಷ್ಠ ವೇತನ ಬೇಕೇ ಬೇಕೆಂದರೆ ನಾವು ಇವತ್ತು ಇಲ್ಲಿಂದ ಅಂದಾಡೋದಿಲ್ಲ. ನಮಗೆ ಅದು ಬರುವವರೆಗೆ ನಮಗೆ ಆರ್ಡರ್ ಬೇಕು, ಆನಂತರ ನಾವು ಹೋಗುದು.
ಕಳೆದ ತಿಂಗಳು ಆಶಾ ಕಾರ್ಯಕರ್ತರು ಇದೇ ಸ್ಥಳದಲ್ಲಿ ಪ್ರತಿಭಟನೆ ಮಾಡಿದ್ರು.
ಹಾಂ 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 ಹೌದು, ಹಾಗೆ ರೀತಿ ನಾವು ಕಳೆದ ವರ್ಷ 6 ದಿನ ಮಾಡಿದ್ದೇವೆ ಇಲ್ಲಿ, ಆ ರೀತಿ ನಾವು ಮಾಡೋದು.
ಅವರು 5 ದಿನ ಇಲ್ಲೇ ಇದ್ರು, ಅಹೋರಾತ್ರಿ ಧರಣಿ ನಡೆಸಿದ್ರು. ನೀವು ಅದೇ ರೀತಿ ಮಾಡ್ತಾ ಇದ್ದೀರಾ? Thank you.